ಪ್ರೀತಿಯ ಕನ್ನಡಿಗರೇ ನಮಸ್ಕಾರ. ನಾನು ದಿವ್ಯಾ ಆಲೂರ್, ನಿರೂಪಕಿ ಮತ್ತು ಜನಪದ ಗಾಯಕಿ. ಆ, ಬಹುಶಃ ಬೆಂಗಳೂರಿನಿಂದ ಆಚೆ ಇರುವಂಥವರಿಗೆ ಕನ್ನಡೇತರರ ದಬ್ಬಾಳಿಕೆಯ ಒಂದು ಕಾವು ಅಷ್ಟು ಮುಟ್ಟಿರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಭಾವಿಸ್ತೇನೆ. ಅಥವಾ ನೀವು ಬೇರೆ ಊರಿನಿಂದ ಬೆಂಗಳೂರಿಗೆ ಬಂದು ನೆಲೆಸಿದ್ರೆ ಕನ್ನಡದ ಬಗ್ಗೆ ಹೆಚ್ಚು ಪ್ರೇಮವನ್ನ ಇರಿಸ್ಕೊಂಡಿರೋರಾಗಿದ್ರೆ ಖಂಡಿತ ನಿಮ್ಗೆ ಆ ಬಿಸಿ ತಾಕಿರುತ್ತೆ. ಇಲ್ಲಿ ನಾವು ಬೇರೆಯವರ ಭಾಷೆಗೆ ಹೊಂದ್ಕೊಳ್ಬೇಕು ಅಂತಾನೆ ಇತರರು ಹೆಚ್ಚು ಬಯಸ್ತಾರೆ. ಎಲ್ಲರನ್ನ ನಾನು ದೂರ್ತಾ ಇಲ್ಲ, ಆದ್ರೆ ಬಹುತೇಕರು ಹಾಗೆ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಗೆ ಒಂದ್ ರೀತಿ ಭರವಸೆಯ ಭಾವವನ್ನ ಮೂಡಿಸ್ತಾ ಕನ್ನಡ ನಾಡು ನುಡಿ ನೆಲ ಜಲದ ಪರವಾಗಿ ನಿಲ್ಲುವಂಥವ್ರು ನಮ್ಗೇನಾದ್ರೂ ತೊಂದರೆ ಆಗಿದೆ ಅಂದ್ರೆ ಮೊದಲಿಗೆ ಓಡಿ ಬರುವಂತಹ ಒಂದು ವೇದಿಕೆ ಯಾವ್ದಾದ್ರು ಇದೆ ಅಂದ್ರೆ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ಸಾರಥ್ಯದ ಕರ್ನಾಟಕ ರಕ್ಷಣಾ ವೇದಿಕೆ. ಅದರ ಭಾವ, ಅದರ ಭಾಸ ನನಗಾಗಿದೆ. ಆ ಕಾರಣಕ್ಕೆ ಮುಕ್ತವಾಗಿ ನಾನು ಹೇಳ್ತಿರುವಂತದ್ದು. ಇತ್ತೀಚೆಗೆ ಕಬ್ಬನ್ಪೇಟೆಯಲ್ಲಿ ಕನ್ನಡಿಗರ ಕೋಲಾಟವನ್ನ ಮಾಡಬೇಕು ಅಂತ ಹೊರಟಾಗ ನಮ್ಮವರೇ ನಮ್ಗೆ ಸಪೋರ್ಟ್ ಮಾಡ್ಲಿಲ್ಲ. ಅಲ್ಲಿ ಆ, ಬೇರೆ ಭಾಷಿಗರು ಅದ್ ಹೇಗ್ ಮಾಡ್ತೀರಾ ನೀವು ದಸರಾ ಉತ್ಸವವನ್ನ, ದಸರಾ ಬೆಂಗಳೂರು ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಕನ್ನಡದ ಹಾಡುಗಳಿಗೆ ನಾವು ಕೋಲಾಟ ಮಾಡ್ಬೇಕು ಅಂತ ಹೊರಟಾಗ ನಮ್ಮವರು ಕೆಲವರು ಹಾಗೆ ಆ ಅನ್ಯ ಭಾಷಿಗರಿಂದ ಬಹಳಷ್ಟು ಕಷ್ಟ ಪಡ್ತಾ ಇದ್ವಿ. ಅಯ್ಯೋ, ಈ ಪ್ರೋಗ್ರಾಮ್ ಹೇಗಪ್ಪ ನಡೆಸೋದು ಅಂದಾಗ ಒಂದೇ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಲೆಟರ್ಹೆಡ್ ಬಂದಿದ್ದ ಕೂಡ್ಲೆ ಎಲ್ಲರೂ ಗಪ್ಚುಪ್ಪಾದ್ರು. ಅದು ನಾರಾಯಣಗೌಡರ ಕರವೇಯ ತಾಕತ್ತು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬಹಳಷ್ಟು ವರ್ಷಗಳಿಂದ, ಅದರಲ್ಲೂ ನಾರಾಯಣಗೌಡರು ಕಳೆದ ಮೂರುವರೆ ದಶಕದಿಂದ ಕನ್ನಡ ನಾಡು ನುಡಿ ಪರವಾದಂತಹ ಹೋರಾಟವನ್ನ ನಿರಂತರವಾಗಿ ಮಾಡ್ತಿದ್ದಾರೆ. ಎಲ್ಲಾ ಕನ್ನಡಿಗರನ್ನ ಬಡಿದೆಚ್ಚರಿಸುವಂತ ಕೆಲಸ ಮಾಡ್ತಿದ್ದಾರೆ. ಅದರ ಬಗ್ಗೆ ಅಪಾರವಾದಂತಹ ಗೌರವ ಎಲ್ಲರಲ್ಲೂ ಇದೆ. ಆದ್ರೆ ಇತ್ತೀಚೆಗೆ ನಿಮಗೆ ಗೊತ್ತಿರಬಹುದು, ನವೆಂಬರ್ ತಿಂಗಳಲ್ಲಿ ಅವರು ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ರು. ದಯಮಾಡಿ ನಿಮ್ಮ ಅಂಗಡಿ ಮುಗ್ಗಟ್ಟುಗಳ ಮುಂದೆ ಹಾಕುವಂತಹ ನಾಮಫಲಕ ಅಂದ್ರೆ ಬೋರ್ಡ್ಗಳಲ್ಲಿ ಕನ್ನಡ ಕಡ್ಡಾಯವಾಗಿರ್ಬೇಕು. ಅದು ನಾರಾಯಣಗೌಡರು ಮಾತ್ರ ಹೇಳಿರುವಂತದ್ದಲ್ಲ, ಕಾನೂನು ಬಿಬಿಎಂಪಿ ಕೂಡ ಹೇಳಿದೆ. ಆದ್ರೆ ಯಾರು ಪಾಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳ ಕಮ್ಮಿ ಜನ ಬೆಂಗಳೂರಿನಲ್ಲಿ ಪಾಲಿಸ್ತಿರುವಂತದ್ದು. ಹೊರಗಡೆ ಬಿಡಿ, ಕನ್ನಡಾಭಿಮಾನ ಇದ್ದೇ ಇದೆ, ಆದ್ರೆ ಬೆಂಗಳೂರಿನಲ್ಲಿ ಅದು ಬಹಳ ಕೊರತೆ ಎದ್ದು ಕಾಣ್ತಾ ಇದೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಿರ್ಬೇಕು ಅನ್ನೋ ಉದ್ಘೋಷದೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಒಂದು ಅಭಿಯಾನವನ್ನ ಪ್ರತಿ ನವೆಂಬರ್ ಮಾಸದಿಂದ ಪ್ರಾರಂಭ ಮಾಡುತ್ತೆ. ಅದೇ ರೀತಿ ಈ ಬಾರಿಯೂ ಕೂಡ ಮಾಲ್ ಆಫ್ ಏಷ್ಯಾ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಬೆಂಗಳೂರಿನ ಒಂದು ಪ್ರತಿಷ್ಠ ಮಾಲ್ಗಳಲ್ಲಿ ಒಂದು ಫಿನಿಕ್ಸ್ ಮಾಲ್, ಇವೆಲ್ಲವೂ ಕೂಡ ಒಂದೇ ಒಡೆತನದ ಅಂಡರ್ ಬರೋ ಅಂಥದ್ದು. ಸೊ ಆ ಒಂದು ಮಾಲಿನ ಮುಖ್ಯಸ್ಥ ನಾಮಫಲಕವನ್ನ ಕನ್ನಡದಲ್ಲಿ ಹಾಕಿ ಅಂತ ಕೇಳಿದ್ದಕ್ಕೆ ನೇರವಾಗಿ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದಾನೆ ನಾರಾಯಣ್ ಗೌಡ್ರ ಮೇಲೆ ಮತ್ತು ಕೆಲವೊಂದಷ್ಟು ಜನ ಕನ್ನಡ ಪರ ಹೋರಾಟಗಾರರ ಮೇಲೆ, ಕರವೆಯವರ ಮೇಲೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವೇ ನಿಮಗ್ ಕೇಳ್ಕೊಳ್ಳಿ. ಅಂದ್ರೆ ಇದೊಂದು ಸಿಂಪಲ್ ವಿಚಾರ ಅಲ್ಲ ಸ್ನೇಹಿತರೆ, ಅನ್ಯತಾ ಭಾವಿಸ್ಬೇಡಿ. ಒಬ್ಳು ಅಚ್ಚ ಕನ್ನಡತಿ, ಅಪ್ಪಟ ಕನ್ನಡತಿಯಾಗಿ ನನ್ನಂತೆಯೇ ಕನ್ನಡವನ್ನ ಪ್ರೀತಿಸೋ ಮನ್ಸುಗಳಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ, ಇದಕ್ಕೆ ನಾವೆಲ್ಲರೂ ದನಿ ಏರ್ಸ್ಲೇಬೇಕು. ಯಾಕಂದ್ರೆ ಇದು ಒಂದು ಹೊಸ ಮುನ್ನುಡಿಗೆ ಕಾರಣವಾಗ್ತಿದೆ. ಅಂದ್ರೆ ಕನ್ನಡೇತರರು ಕನ್ನಡಿಗರೇ ನಾವಾಡಿದ್ದೇ ಆಟ ಅನ್ನೋದಕ್ಕೆ ಹೊಸ ಭಾಷ್ಯವನ್ನ ಬರೀಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂದ್ರೆ ನಾವು ಖಂಡಿತವಾಗ್ಲೂ ಕನ್ನಡ ಪರ ಹೋರಾಟಗಾರರಾದಂತಹ ನಾರಾಯಣ್ ಗೌಡರ ಜೊತೆ ನಿಲ್ಲೇಬೇಕು. ದಯಮಾಡಿ ಸರ್ಕಾರದಲ್ಲಿ ಒಂದು ವಿನಮ್ರ ಪ್ರಾರ್ಥನೆಯನ್ನ ನಾವು ಮಾಡ್ಕೊಳ್ತೇವೆ. ಇದಕ್ಕೆ ತಾವು ದಯವಿಟ್ಟು ಅವರ ವಿರುದ್ಧವಾಗಿ ಹೋಗಬಾರ್ದು, ನಾರಾಯಣ್ ಗೌಡರ ಪರವಾಗಿ ನಿಲ್ಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ. ಯಾಕಂದ್ರೆ ಮುಂದಿನ ಒಂದು ಪೀಳಿಗೆಗೆ ಬೆಂಗಳೂರಿನಲ್ಲಿ ಖಂಡಿತ ಉಳಿಬೇಕು ಅಂತ ಹೇಳಿದ್ರೆ ಯೋಚಿಸ್ಬೇಕಾಗೋ ಅಂತ ಪರಿಸ್ಥಿತಿ ಬರದೇ ಇರ್ಲಿ. ಕರವೆಯಂತ ಸಂಘಟನೆ ಬಹಳ ಬಲಿಷ್ಠವಾದ ಸಂಘಟನೆ, ಮೂವತ್ತೈದು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬರ್ತಿರುವಂತಹ ನಾರಾಯಣ್ ಗೌಡ್ರು ಮತ್ತು ಅಂತಹ ಹೋರಾಟಗಾರರ ಪರವಾಗಿ ನಾವು ನಿಂತ್ರೆ ಅವರು ಇನ್ನೊಂದಷ್ಟು ಕನ್ನಡ ಪರವಾದಂತಹ ಕೆಲಸವನ್ನ ಮಾಡೋದಕ್ಕೆ ಧೈರ್ಯ ಬರುತ್ತೆ, ಮುನ್ನುಗ್ತಾ ಸಾಕ್ತಾರೆ. ನೀವು ನನ್ನ ಜೊತೆ ಇದ್ದೀರಾ ಅಂತ ನಾನು ಅನ್ಕೊಳ್ತೀನಿ. ನಾನಂತೂ ನಾರಾಯಣ್ ಗೌಡ್ರ ಜೊತೆ ನಿಲ್ತೀನಿ ಈ ಒಂದು ಅಭಿಯಾನದಲ್ಲಿ. ತಾವು ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ರೆ ನೀವು ನಿಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಇದನ್ನ ದಯವಿಟ್ಟು ಶೇರ್ ಮಾಡಿ, ಆ ಮುಖೇನ ಕನ್ನಡ ಪ್ರೇಮವನ್ನ ಮೆರಿಬೇಕಾಗಿ ಕೋರಿಕೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಬೇರೆಯವ್ರು ಯಾರೇ ಬೇಕಾದ್ರೂ ಬಂದಿರ್ಲಿ. ಕುವೆಂಪು ಅವರ ಒಂದ್ ಮಾತು ಹೇಳ್ತಾರೆ, ಹೊರನಾಡಿನವರನ್ನ ನಾವು ಬರ್ಮಾಡ್ಕೊಳ್ಳೋಣ, ಆದ್ರೆ ಅವರು ಇಲ್ಲಿ ಮಾಲೀಕರಲ್ಲ ಅನ್ನೋದನ್ನ ಸದಾ ಅವರು ನೆನಪಿನಲ್ಲಿ ಇರಿಸ್ಕೊಂಡಿರ್ಲಿ ಅನ್ನೋ ಒಂದ್ ಮಾತನ್ನ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.